Wow, super dance ಇದೆ, ಸೂಪರ್. ನೋಡಿ ಸ್ನೇಹಿತರೆ. Wow wow. ನೋಡಿ ಸ್ನೇಹಿತರೆ, ನಮ್ಮ ಕಲಬುರಗಿಯಲ್ಲಿ ಆರ್ಕೆಸ್ಟ್ರಾ. ನಾ ಹೋಗ್ತಾ ಇದ್ದೆ ಅಂತ ನಾನು ನಿಂತು ಸ್ವಲ್ಪ ಹೊತ್ತು ನೋಡಿದೆ. ಚೆನ್ನಾಗಿ ಮಾಡಿದ್ದಾರೆ. ಮೈಸೂರು ಕಡೆಯಿಂದ ಬಂದಿದಾರಂತೆ ಪಾಪ. ನೋಡಿ, ಏನೋ ಒಂದು ಪ್ರತಿಭೆ ತೋರಿಸಿ ಸಂಸಾರ ಮಾಡ್ತಾ ಇದಾರೆ. ಸೂಪರ್. ನೋಡಿ, ಒಂದೇ ಫ್ಯಾಮಿಲಿ ಅವರೆಲ್ಲ. ಬೀದಿ ನಾಟಕ, ಆರ್ಕೆಸ್ಟ್ರಾ, ರಸ ಮಂದಿರ, ಚಾಮುಂಡೇಶ್ವರಿ ರಸ ಮಂದಿರ ಆರ್ಕೆಸ್ಟ್ರಾ. ನೈಸ್. ಒಂದು ಲೈಕ್ ಮಾಡಬೇಕು ಪಾಪ. ವಾವ್ ವಾವ್, ಚೆನ್ನಾಗಿದೆ. ಸೂಪರ್ ಅಣ್ಣ, ಸೂಪರ್. ವಾ ವಾ ವಾ, ನೀ ನಿನ್ನ ನಿನ್ನ ಚಂದಾನೇ. ನೋಡಿ, ನಮ್ಮ ಅಪ್ಪು ಬಾಸ್ ಅವರು ಕೂಡ ಹಾಕಿದ್ದಾರೆ. ಅಂಬರೀಷ್ ಅಣ್ಣ ಅವ್ರದ್ದು, ಶಂಕರ್ ನಾಗ್ ಅವ್ರ ಫೋಟೋ ಹಾಕಿದ್ದಾರೆ. ವಾ, ನಮ್ಮ ಹಳೆ ಸಂಸ್ಕೃತಿನ ಉಳಿಸ್ತಾ ಇದ್ದಾರೆ. ಕನ್ನಡ ಅಭಿಮಾನ, ಸ್ವಾಭಿಮಾನ. ಪ್ಲೀಸ್ ಒಂದು ಲೈಕ್ ಮಾಡಿ ಸ್ನೇಹಿತರೆ, ಒಂದು ಲೈಕ್ ಮಾಡಲೇಬೇಕು. ಹಾ, ನೋಡಿ ಸ್ನೇಹಿತರೆ, ಹೇಗೆ ಅನಿಸ್ತು ಆರ್ಕೆಸ್ಟ್ರಾ? ನೋಡಿ, ಲೈಟಿಂಗ್ ಇದೆ, ಸ್ವಲ್ಪ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ ಕ್ಯಾಮ್ರಾ. ಏನ್ ಮಾಡ್ತಾರೆ? ನೋಡ್ತಾ ಇದಾರೆ ನೋಡಿ ಜನಗಳೆಲ್ಲ. ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರು, ಹುಡುಗರು. ಅಯ್ಯಯ್ಯ, ಚಿಕ್ಕ ಹುಡುಗರೆಲ್ಲ ಕೂತಿದ್ದಾರೆ. ಓಕೆ, ಬಾಯ್ ಸ್ನೇಹಿತರೆ. ಒಂದು ಲೈಕ್ ಮಾಡಬೇಕು. ಜೈ ಕರ್ನಾಟಕ, ಜೈ ಹಿಂದ್. ಬಾಯ್ ಸ್ನೇಹಿತರೆ.